ಮೂಡಲಗಿಯಲ್ಲಿ ಯುವಕರ ಮೇಲೆ ವೈನ್ ಶಾಪ್ ಮಾಲೀಕನಿಂದ ಹಲ್ಲೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಜನತಾ ವೈನ್ ಶಾಪ್ ಮಾಲೀಕನನ್ನ ವಶಕ್ಕೆ ಪಡೆಯಲಾಗಿದೆ ಎಂದು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಡಾಕ್ಟರ್ Bhimashankar Guled ಹೇಳಿದರು. ಮಂಗಳವಾರ ಬೆಳಗಾವಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ನಿನ್ನೆ ಸಾಮಾಜಿಕ ಜಾಲತಾಣದಲ್ಲಿ ಜನತಾ ವೈನ್ ಮಾಲೀಕ ಹಲ್ಲೆ ಮಾಡುವ ವಿಡಿಯೋ ವೈರಲ್ ಆಗಿತ್ತು. ತಕ್ಷಣವೇ ಕುಲಗೋಡ್ ಪೊಲೀಸರು ಯುವಕರನ್ನ ಪತ್ತೆ ಮಾಡಿ ವಿಚಾರಣೆ ಮಾಡಿದ್ದಾರೆ. ಆ ಯುವಕರು ಐದು ರೂಪಾಯಿ ಕಡಿಮೆ ಕೊಟ್ಟಿದ್ದಕ್ಕೆ ಹಲ್ಲೆ ಮಾಡಿದ್ದಾರೆ ಎಂದು ದೂರು ಕೊಟ್ಟಿದ್ದರು ಎಂದರು. ಆಗ ಹಲ್ಲೆ ಮಾಡಿದ ಆರೋಪಿ ಅಭಿಷೇಕ್ ನನ್ನ ಕರೆತಂದು ವಿಚಾರಣೆ ಮಾಡಿದ್ದಾರೆ. ಯುವಕರಾದ ಸಂತೋಷ್, ಸಂಜು ಇಬ್ಬರು ಗಣೇಶ ಹಬ್ಬದ ಚಂದಾ ಹಣವನ್ನ Janata wine shop PhonePe ಮಾಡಿಸಿದ್ದಾರೆ. ನಮ್ಮ ಹೆಸರಿನಲ್ಲಿ ಹಣ ವಸೂಲಿ ಮಾಡುತ್ತಿದ್ದೀರಾ ಎಂದು ಹಲ್ಲೆ ಮಾಡಿರೋದು ಗೊತ್ತಾಗಿದೆ ಎಂದರು.
ನಿನ್ನೆ ದಿವಸ ಈ ಸಾಮಾಜಿಕ ಮಾಧ್ಯಮಗಳಲ್ಲಿ ಜನತಾ ವೈನ್ಸ್ ಅನ್ನುವಂಥ ಒಂದು ಬಾರಲ್ಲಿ ಈ ಇಬ್ಬರು ಹುಡುಗರಿಗೆ ಒಬ್ಬ ವ್ಯಕ್ತಿ ಹಲ್ಲೆ ಮಾಡ್ತಾ ಇರೋದಂಥದ್ದು ಒಂದು ವಿಡಿಯೋ ಸಾಮಾಜಿಕ ಮಾಧ್ಯಮಗಳಲ್ಲಿ ವೈರಲ್ ಆಗಿತ್ತು. ನಮ್ಮ ಗಮನಕ್ಕೆ ಬಂದ ತಕ್ಷಣ ಸಂಬಂಧಪಟ್ಟ ಪೊಲೀಸ್ ಠಾಣೆಯವರಾದ ಕುಲ್ಗೋಡ್ನವ್ರಿಗೆ ಮಾಹಿತಿಯನ್ನು ತಿಳಿಸಿದ್ವಿ. ತಕ್ಷಣ ಅವರು ಅದರಲ್ಲಿರ್ತಕ್ಕಂಥ ವಿಕ್ಟಿಮ್ಗಳನ್ನ ಐಡೆಂಟಿಫೈ ಮಾಡಿ ಅವ್ರನ್ನ ಕರೆದು ವಿಚಾರಣೆ ಮಾಡಲಾಗಿ ಜನತಾ ವೈನ್ಸ್ನ ಮಾಲೀಕನಾಗಿರ್ತಕ್ಕಂಥ ಅಭಿಷೇಕ್ ಅನ್ನಂತವ್ರು ನಮಗೆ ಹೊಡೆದಿರೋದು ಅಂತ ಹೇಳಿದರು. ಮತ್ತು ಅವ್ರ ಕಂಪ್ಲೇಂಟಲ್ಲಿ ನಾವು ಅವ್ರ ಹತ್ರ ಲಿಕ್ಕರ್ ಖರೀದಿ ಮಾಡಿದ್ವಿ, ಐದು ರೂಪಾಯಿ ಕಮ್ಮಿ ಕೊಟ್ಟಿದ್ವಿ, ಅದಕ್ಕೆ ಹೊಡೆದಿರುವಂಥದ್ದು ಅಂತ ಹೇಳಿ. ಸೊ ಆ ಪ್ರಕಾರವಾಗಿ ನಮ್ಮ ಪೊಲೀಸರು ಒಂದು ಪ್ರಕರಣವನ್ನು ದಾಖಲೆ ಮಾಡಿಕೊಂಡು ತನಿಖೆಗೋಸ್ಕರ ಆರೋಪಿತನನ್ನು ಕರೆತಂದು ವಿಚಾರಣೆ ಮಾಡಲಾಗಿ ಅಲ್ಲಿ ಆಗಿರ್ತಕ್ಕಂಥ ಘಟನೆ ಸ್ವಲ್ಪ ಬೇರೆ ಅನ್ನುವಂಥದ್ದು ನಮ್ಮ ತನಿಖೆಯಲ್ಲಿ ಕಂಡು ಬಂದಿದೆ. ಇದರಲ್ಲಿ ಹಲ್ಲೆಗೊಳಗಾಗಿರ್ತಕ್ಕಂಥ ಯುವಕರು ಸಂಜು ಮತ್ತು ಸಂತೋಷ್, ಇವರು ಊರಲ್ಲಿ ಗಣಪತಿ ಹಬ್ಬಕ್ಕೆ ಅಂತ ಹೇಳ್ಬಿಟ್ಟು ಈ ಪಟ್ಟಿ ಕಲೆಕ್ಟ್ ಮಾಡ್ತಾಯಿದ್ರು. ಪಟ್ಟಿ ಕಲೆಕ್ಟ್ ಮಾಡಬೇಕಾದ್ರೆ ಅದನ್ನು ಜನತಾ ವೈನ್ಸ್ ಅವರ ಹೆಸರಲ್ಲಿ ಅವ್ರ ಓನರ್ ಹೇಳಿ ಅವ್ರು ಗಣಪತಿ ಕೂಡಿಸ್ತಾರೆ ಅಂತ ಹೇಳ್ಬಿಟ್ಟು ಅವ್ರ ಹೆಸರಲ್ಲಿ ಕಲೆಕ್ಟ್ ಮಾಡ್ತಾಯಿದ್ರು. ಈ ವಿಚಾರ ಈ ಜನತಾ ವೈನ್ಸ್ನ ಮಾಲೀಕನಾದಂಥ ಅಭಿಷೇಕ್ನಿಗೆ ಗೊತ್ತಾಗಿ ಕೇಳಲಾಗಿ ಅವರು ಇಲ್ಲ ನಾವು ಮಾಡಿಲ್ಲ ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು ಹಾರಿಕೆ ಉತ್ತರನ ಕೊಟ್ಟಿದ್ದಾರೆ. ಈ ವಿಚಾರವಾಗಿ ಜನತಾ ವೈನ್ಸ್ನ ಮಾಲೀಕರಿಗೆ ಕೆಲವೊಂದು ದುಡ್ಡು ಕೂಡ ಯಾರು ಯಾರ ಹತ್ರ ಈ ನಗದು ಇರೋದಿಲ್ವೋ ಅವರು ಜನತಾ ಮಾಲೀಕ್ ಏನು ನಮ್ಮ Q R code U P I ಇರುತ್ತೆ, ಅದಕ್ಕೆ ಕೂಡ ಪೇ ಮಾಡಿಸಿದ್ದಾರೆ ಇವರು ಸಂಜು ಮತ್ತು ಸಂತೋಷ್. ಸೊ ಆ ವಿಚಾರವಾಗಿ ಕೆಲವೊಂದಿಷ್ಟು ಜನ ಅವ್ರು ಬಂದು ಕೇಳಿದ್ರಿಂದ ಇವರಿಗೆ ಜನತಾ ವೈನ್ಸ್ನ ಮಾಲೀಕನಿಗೆ ಗ್ಯಾರಂಟಿ ಇತ್ತು, ಇದು ಈ ಸಂತೋಷ್ ಮತ್ತು ಸಂಜುನೇ ಮಾಡಿರ್ತಕ್ಕಂಥ ಅಂತ. ಆ ವಿಚಾರಕ್ಕೆ ಅಲ್ಲಿ ಗಲಾಟೆ ಆಗಿರೋದು ಅಂತ ಗೊತ್ತಾಗಿದೆ. ಈಗ ಆಲ್ರೆಡಿ ನಮ್ಮ ಪೊಲೀಸರು ನಮ್ಮ ಗಮನಕ್ಕೆ ಬಂದ ತಕ್ಷಣ ಪ್ರಕರಣವನ್ನು ದಾಖಲು ಮಾಡ್ಕೊಂಡಿದ್ದಾರೆ. ಮುಂದಿನ ತನಿಖೆ ನಡೀತಾ ಇದೆ.
ಹಲ್ಲೆ ಮಾಡಿದ್ದಕ್ಕೆ ವೈನ್ ಶಾಪ್ ಮಾಲೀಕನನ್ನ ವಶಕ್ಕೆ ಪಡೆದು ವಿಚಾರಣೆ ಮಾಡುತ್ತಿದ್ದೇವೆ. ಯಾರು ಕೂಡ ಗಣೇಶೋತ್ಸವದ ಹೆಸರಿನಲ್ಲಿ ಬಲವಂತವಾಗಿ ಚಂದಾ ವಸೂಲಿ ಮಾಡಬಾರದು. ಯಾರೇ ಬಲವಂತವಾಗಿ ವಸೂಲಿ ಮಾಡಿದರೆ ಕಠಿಣ ಕ್ರಮ ಜರುಗಿಸುತ್ತೇವೆ ಎಂದು ಎಚ್ಚರಿಕೆ ನೀಡಿದರು. Vinod Kolkar, K M M Kannada news, Belagavi.